ತುಂಬಾ ಖುಷಿ ಆಗ್ತಿದೆ ಮ್ಯಾಮ್. ಅಂದ್ರೆ ಇಷ್ಟು ದಿನ ಸ್ಮಾಲ್ ಸ್ಕ್ರೀನಲ್ಲಿ ನೋಡ್ತಿದ್ರು, ನಮ್ದೆಲ್ಲ ಡ್ರೀಮ್ ಇದ್ದಿದೆ ಬಿಗ್ ಬಿಗ್ ಸ್ಕ್ರೀನ್ ಅಂತ. ನಮ್ಮನ್ನ ಆಕ್ಸೆಪ್ಟ್ ಮಾಡಿ ಇಷ್ಟು ಫಸ್ಟ್ ಡೇ ಇಷ್ಟು ಜನ ಬಂದು ಚಿಕ್ಕವರಿಂದ ವಯಸ್ಸಾದವರೆಲ್ಲ ಜಾಯಿನ್ ಆಗಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ ಮ್ಯಾಮ್.
ಟೆನ್ಷನ್ ಕೂಲ್ ಅನ್ನಿಸ್ತಾ ಈಗ?
ಅದಿನ್ನ ಇರುತ್ತೆ ಒಂದ್ ಸ್ವಲ್ಪ ದಿನ, ಫಸ್ಟ್ ಟೈಮ್ ಅಲ್ವಾ, ಸೊ ಕೇಳಿಸುತ್ತಾ? ಅದೇ ಫಸ್ಟ್ ಡೇ ಫಸ್ಟ್ ಶೋ ಅಲ್ವಾ, ಸೊ ಸ್ವಲ್ಪ ಟೆನ್ಷನ್ ಇದೆ, ಹಾಗೆ ಖುಷಿನೂ ಇದೆ. ಚೆನ್ನಾಗಿ ರಿಸೀವ್ ಮಾಡ್ತಿದ್ದಾರೆ, ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದಾರೆ, ಸ್ಕೂಲ್ ಸ್ಟೂಡೆಂಟ್ಸ್ ಬಂದಿದ್ದಾರೆ, ವಯಸ್ಸಾದವರೆಲ್ಲ ಬಂದು ನೋಡಿ ತುಂಬಾ ಚೆನ್ನಾಗಿದೆ ಅಂತ ನಗ್ತಾ ಇದ್ದಾರೆ, ಎಮೋಷನಲ್ ಸೀನ್ಗೆ ಅಳ್ತಾ ಇದ್ದಾರೆ. ಸೊ ಖುಷಿ ಆಗ್ತಿದೆ ಮ್ಯಾಮ್,
ಬಿಗ್ ಸ್ಕ್ರೀನ್ ಮೇಲೆ ನಿಮ್ಮನ್ನೇ ನೀವು ನೋಡ್ಕೊಂಡಾಗ
ತುಂಬಾ ಖುಷಿ ಆಗ್ತಿದೆ.
ನಿಮಗೆ ಯಾವೊಂದು ಸೀನ್ ಕನೆಕ್ಟ್ ಆಯ್ತು?
ನನಗೆ ಅಪ್ಪ ಅಮ್ಮನ ಸೀನ್ ತುಂಬಾ ಕನೆಕ್ಟ್ ಆಯ್ತು ಮ್ಯಾಮ್. ಅದು ಪ್ರತಿ ಸಲ ನೋಡಿದಾಗ್ಲೂ ನಂಗೆ ಅಳು ಬರುತ್ತೆ. ಅಂದ್ರೆ ಅಪ್ಪ ಅಮ್ಮ ಅನ್ನೋರು ಯಾರೇ ಆಗ್ಲಿ, ರಿಚ್ ಪೂರ್ ಅಂತಿಲ್ಲ, ಮಕ್ಕಳಿಗೋಸ್ಕರ ತುಂಬಾ ಸ್ಯಾಕ್ರಿಫೈಸ್ ಮಾಡಿರ್ತಾರೆ. ಆ ಸ್ಯಾಕ್ರಿಫೈಸ್ ಯಾರಿಗೆ ಆದ್ರೂ ಕನೆಕ್ಟ್, ಈವನ್ ದೊಡ್ಡವರು ಎಷ್ಟೊಂದ್ ಜನ ದೊಡ್ಡವರು ಅಪ್ಪ ಅಮ್ಮ ಸೀನ್ ನೋಡಿ ಫೀಲ್ ಆದವ್ರು ಇದ್ದಾರೆ. ಸೊ ಯಾವತ್ತಿದ್ರು ಅಪ್ಪ ಅಮ್ಮ ಅಪ್ಪ ಅಮ್ಮನೇ ಅಲ್ವಾ, ಸೊ ಆ ಸೀನ್ ತುಂಬಾ ಕನೆಕ್ಟ್ ಆಗುತ್ತೆ.
ನೀವೇ ನೋಡಿದ್ರಿ ಎಷ್ಟು ಸಲ ನಗ್ತಾ ಇದ್ರು ಸಿನಿಮಾದಲ್ಲಿ ಅಂತ. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ಒಂದು ಸಿನಿಮ್ಯಾಟಿಕ್ ಯೂನಿವರ್ಸ್ ಆಗಿರೋದ್ರಿಂದ ತಂದೆ ಮಗಂದು ಒಂದ್ ಸ್ವಲ್ಪ ಎಮೋಷನ್ ಟ್ರೈ ಮಾಡಿದ್ದೀನಿ. ನನ್ಗೆ ಗೊತ್ತಿರಂಗೆ ನಾನು ಕೆಲವೊಂದು ವಿಡಿಯೋಸ್ಗಳೆಲ್ಲ ಕ್ಯಾಪ್ಚರ್ ಮಾಡ್ತಾ ಇದ್ದೆ. ಇಂಟರ್ವಲ್ ಅಲ್ಲಿ ಎಷ್ಟೊಂದ್ ಜನ ಅಳ್ತಾ ಇದ್ರು ತಂದೆ ಮಗಂದು ಎಮೋಷನ್ಸ್ ನೋಡಿ. ಮತ್ತೆ ಮಿನಿಮಮ್ ಅಂದ್ರೆ ತುಂಬಾ ಸಲ ನಗ್ತಾ ಇದ್ದಾರೆ. ಫಸ್ಟ್ ಹಾಫ್ ನಗ್ತಾ ಇದ್ರು, ಸೆಕೆಂಡ್ ಹಾಫ್ ನಗ್ತಾ ಇದ್ರು. ಮತ್ತೆ ಇವಾಗ ನಾನು ಹೋಗ್ಬೇಕಾದ್ರೂ ಅಷ್ಟೇ, ನಮ್ಗೆ ಯಾವ್ದೇ ನೆಗೆಟಿವ್ ರಿವ್ಯೂಸು ಇಲ್ಲ ಕೂಡ. ಸೊ ಎಲ್ಲರೂ ಹೇಳ್ತಾ ಇದಾರೆ ತುಂಬಾ ಪಾಸಿಟಿವ್ ಆಗಿದೆ, ಸಖತ್ತಾಗಿದೆ. ಮತ್ತೆ ವಯಸ್ಸಾದವರು ತುಂಬಾ ಇಷ್ಟಪಡ್ತಾ ಇದ್ದಾರೆ. ನೀವು ನೋಡ್ಬೋದು, ಎಲ್ಲ ಫ್ಯಾಮಿಲಿ ಬಂದು ನಿಂತಿದ್ದಾರೆ ಇವಾಗ ಮ್ಯಾಟ್ನಿಗೆ. ಸೊ ಅದು ನಂಗೆ ಖುಷಿ ಅನ್ನಿಸ್ತಾ ಇದೆ ಮೇಡಮ್.
ಒಟ್ಟು ಒಂದು ಪ್ರೆಷರ್ ಇಂದ ಬರೋರಿಗೆ ಒಂದು ಒಳ್ಳೆ ಮೂವಿ,
ಒಳ್ಳೆ ಸ್ಟ್ರೆಸ್ ಬಸ್ಟರ್ ಮೇಡಮ್. ಮನ್ಸಾರೆ ನೋಡ್ಬೋದು, ಮನ್ಸಾರೆ ನಗ್ಬೋದು. ಅದು ಫ್ಯಾಮಿಲಿಗಂತೂ ಲೈಕ್ ಹಬ್ಬದ ಊಟನೇ ಅಂತ ಹೇಳ್ಬೋದು.
ಅದೇ ಮ್ಯಾಮ್, ಅಂದ್ರೆ ಒಂದು ಮೆಸೇಜ್ನೇ ಕಾಮಿಡಿ ವೇಯಲ್ಲಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಅಂದ್ರೆ ನಮ್ಮ ಯೂಟ್ಯೂಬ್ ಆಡಿಯನ್ಸ್ ಇದ್ದಿದ್ದೆ ಕಾಮಿಡಿ ಅಲ್ವಾ, ಸೊ ನಾವು ಕಾಮಿಡಿ ಬಿಟ್ಟು ಬೇರೆ ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಆ ಕಾಮಿಡಿಲೇ ಒಂದು ಚಿಕ್ಕದಾಗಿ ಏನೋ ಒಂದು ಸಣ್ಣ ಪುಟ್ಟ ಎಮೋಷನ್ಸು, ತಂದೆ ಮಗನ ಬಾಂಧವ್ಯದ ಬಗ್ಗೆ, ಆಮೇಲೆ ಇವತ್ತಿನ ಯೂತ್ಸು ಅಪ್ಪ ಅಮ್ಮನ ವ್ಯಾಲ್ಯೂಸ್ ಗೊತ್ತಿಲ್ಲದೆ ಅವ್ರ ಸ್ಯಾಕ್ರಿಫೈಸಸ್ನ ಕೇರ್ಲೆಸ್ ಆಗಿ ತಗೊಂಡು ಲೈಫ್ ಹೆಂಗೆ ಹಾಳು ಮಾಡ್ಕೊತಾ ಇದ್ದಾರೆ ಅನ್ನೋ ಒಂದು ಚಿಕ್ಕ ಲೈನ್ನ ಕಾಮಿಡಿಯಾಗಿ ಹೇಳೋದಕ್ಕೆ, ನಮ್ಮ ಸ್ಟ್ರೆಂತ್ ಕಾಮಿಡಿ, ಸೊ ಕಾಮಿಡಿಯಾಗಿ ಹೇಳೋದಕ್ಕೆ ಟ್ರೈ ಮಾಡಿದ್ದೀವಿ. ಜನಕ್ಕೆ ಇಷ್ಟ ಆಗಿದೆ ಅಂತ ಅನ್ಕೊಂತಾ ಇದೀವಿ. ಮೊನ್ನೆ ಪ್ರೀಮಿಯರಿಂದನೂ ನೀವು ನೋಡ್ತಾ ಇದ್ದೀರಾ, ಅಲ್ಲೂ ಹೌಸ್ಫುಲ್ ಆಗಿತ್ತು. ನಿನ್ನೆ ಹೊರೈನಲ್ಲಿ ಶೋ ಮಾಡಿದ್ವಿ, ಅಲ್ಲೂ ಹೌಸ್ಫುಲ್ ಆಗಿತ್ತು ಆಲ್ಮೋಸ್ಟ್. ಇವತ್ತು ಜನ ಬಂದಿದ್ದಾರೆ. ಸೊ ನೀವು ಇವಾಗ ತಲುಪಿಸ್ಕೊಡ್ಬೇಕು ಜನಗಳಿಗೆ.
ರಾಕಿಂಗ್ ಸ್ಟಾರ್ ಯಶ್ ಅವರು ನಿಮ್ಮ ಟೀಮಿಗೆ ಸಪೋರ್ಟ್ ಮಾಡಿದ್ದಷ್ಟು ಈಸಿ ಅಲ್ಲ. ಸೊ ಅದ್ರ ಬಗ್ಗೆ ಎಷ್ಟು ಬ್ಯುಸಿ.
ಅಲ್ಲ, ನಿಮ್ಗೆ ಗೊತ್ತು, ಅವ್ರನ್ನ ರೀಚ್ ಮಾಡೋದೇ ಇವತ್ತು ಒಂದು ಸಾಧನೆ ತರ, ಒಂದು ಅವಾರ್ಡ್ ತಗೊಂಡಂಗೆ ಆಗೋಯ್ತು ನಮ್ಗೆ. ಬಟ್ ಏನು ಅಂದ್ರೆ ನಾವು ರೀಚ್ ಮಾಡಕ್ ಟ್ರೈ ಮಾಡ್ತಾ ಇದ್ವಿ, ರೀಚ್ ಆದ್ಮೇಲೆ ಗೊತ್ತಾಗಿದ್ದು ಸರ್ ನಮ್ ಕಂಟೆಂಟ್ಸ್ ನ ಫಾಲೋ ಮಾಡ್ತಾರೆ ಅಂತ. ಡೈಲಾಗ್ ಸಮೇತ ಹೇಳ್ತಾ ಇದಾರೆ. ನಮ್ ಶಾರ್ಟ್ ಫಿಲಮ್ಸ್ ಗೌರವ್ ಬಂದ್ರೆ, ಏ ಅತ್ತೆ ಸೊಸೆ ಜಗಳ ಮಾತ್ರ ನಿನ್ ನೆಕ್ಸ್ಟ್ ಲೆವೆಲ್ ಇರುತ್ತೆ ಅಂತಾರೆ. ನನ್ಗೆ ಕಂಟೆಂಟ್ ಸಖತ್ತಾಗಿ ಮಾಡ್ತೀಯ ಸುಧಾಕರ್ ಅಂದ್ರು. ನಮ್ ಪಾಯಲ್ಲಿ ಮಾತಾಡ್ಸಿದ್ರು. ಕಾರ್ತಿಕ್ ಅಂತೂ ಟ್ರೈಲರ್ ಅಲ್ಲಿ ಒಂದು ಲಾಸ್ಟ್ ಡೈಲಾಗ್ ಬರುತ್ತೆ, ಯಾರೋ ಆಂಟಿ ಬಂದ್ಬಿಟ್ಟು ಕೇಳ್ತಾರೆ, ಏನಪ್ಪಾ ನಿನ್ ಹೆಂಡತಿ ಚೆನ್ನಾಗಿದ್ದಾಳ ಅಂತಾರೆ. ಕಾರ್ತಿಕ್ ಪಾಸ್ ಅಲ್ಲಿ ಥೋ ಆವ್ರೇಜ್ ಫಿಗರ್ ಆಂಟಿ ಅಂತಾರೆ. ಆ ಡೈಲಾಗ್ನ ಸರ್ ಹೇಳ್ತಾ ಇದಾರೆ, ಹಲೋ ಮಗ, ಅವ್ನ ಟೈಮಿಂಗ್ ಮಾತ್ರ ಎಕ್ಸ್ಟ್ರಾರ್ಡಿನರಿ ಆಗಿತ್ತು, ಅವನ ಹತ್ರ ಮಾತಾಡ್ಸು ಅಂತ ಕಾರ್ತಿಕ್ ಹತ್ರ ಅವರೇ ಮಾತಾಡಿದ್ರು. ಆಲ್ಮೋಸ್ಟ್ ಒಂದು 10 ಮಿನಿಟ್ಸ್ ಮಾತಾಡಿದ್ದಾರೆ. ನಮ್ಗೆ ಕೈ ಕಾಲೆಲ್ಲ ನಡ್ಕ ಅವ್ರ ವಾಯ್ಸ್ ಕೇಳಿದ ತಕ್ಷಣ. ಅವ್ರು ವೆರಿ ಕ್ಯಾಶುವಲ್ ಆಗಿ ಮಾತಾಡ್ತಾವ್ರೆ, 10 ನಿಮಿಷ ಮಾತಾಡಿದ್ರು. ನಾವು ಹೇಳಿದ್ವಿ, ಸರ್ ವರ್ಲ್ಡ್ನ ಶೇಕ್ ಮಾಡಬೇಕು ನೀವು ಟಾಕ್ಸಿಕ್ ಇಂದ, ಇಂಡಿಯಾ ಎಲ್ಲ ವರ್ಲ್ಡ್ ಶೇಕ್ ಮಾಡಬೇಕು ಅಂದ್ವಿ. ಮಾತಾಡಾದ್ಮೇಲೆ ಅಣ್ಣ ಏನಾದರೂ ಮಾಡ್ಕೊಡಿ ಅಣ್ಣ ನಿಮ್ಮ ಕಡೆಯಿಂದ ಸಪೋರ್ಟ್ ಅಂದಿದ ತಕ್ಷಣ ಸ್ಪಾಟ್ ಅಲ್ಲಿ ಅವ್ರ ಟೀಮ್ ಅವ್ರಿಗೆ ಹೇಳಿದ್ರು, ಇದು ನನ್ನ ಸಿನಿಮಾ ಕಣ್ರೋ, ಅಮೃತಾಂಜನ್ ನನ್ನ ಸಿನಿಮಾ, ನೀವು ನನ್ನ ಸಿನಿಮಾನ ಹೆಂಗ್ ಪ್ರಮೋಟ್ ಮಾಡ್ತೀರಾ ಹಂಗೆ ಹುಡುಗರಿಗೆ ಸಪೋರ್ಟ್ ಮಾಡ್ಕೊಡ್ಬೇಕು. Short films, reels, content, social media ಮಾಡ್ಕೊಂಡು ಅವ್ರ ಬೌಂಡ್ರೀಸ್ ದಾಟಿ ಸಿನಿಮಾ ಮಾಡಿದ್ದಾರೆ. ಆ ಹುಡುಗರ್ನ ಇಂಡಸ್ಟ್ರಿಲಿ ನೀವು ಉಳಿಸ್ಕೋಬೇಕು ಅಂತ ಅವ್ರ ಫುಲ್ ಟೀಮ್ಗೆ ಓಪನ್ ಆಗಿ ಹೇಳಿದ್ರು. ಟೀಮ್ ಅವರೆಲ್ಲ ಹೇಳಿದ್ರು, ಅವ್ರ ಟೀಮ್ ಅವರು ಹೇಳಿದ್ರು, ನಮ್ಮ ಬಾಸು ಪರ್ಮಿಷನ್ ತಗೊಳೋದು ಅಷ್ಟು ಚಿಕ್ಕ ವಿಷಯ ಅಲ್ಲ, ಚಿಕ್ಕಣ್ಣವ್ರಿಗೆ ಪರ್ಮಿಷನ್ ಕೊಟ್ಟಿದ್ರು, ಅದಾದ್ಮೇಲೆ ಕೊಟ್ಟಿರೋದು ನಿಮಗ್ ಮಾತ್ರ. ನಿಮ್ ಟೀಮ್ ಅಂದ್ರೆ ಅಷ್ಟು ಅವ್ರಿಗೆ ಅಭಿಮಾನ ಇದೆ, ಅವ್ರ ನಂಬಿಕೆನ ಉಳ್ಸ್ಕೊಳ್ಳಿ, ಒಳ್ಳೆ ಸಿನಿಮಾ ಮಾಡ್ರಿ ಅಂತ ಹೇಳಿದ್ರು. ಸೊ ಯಶ್ ಅಣ್ಣ ಅವ್ರಿಗಾಗ್ಲಿ, ಅವ್ರ ಫುಲ್ ಟೀಮ್ ಅವ್ರು, ರಾಕಿ ಅಣ್ಣ, ಆಕಾಶ್ ಗೌಡ್ರು ಅಣ್ಣ, ನಿಮ್ಮೆಲ್ರಿಗೂ ಹೇಳ್ತಾ ಇದ್ದೀವಿ, ನಿಮ್ಮ ನಂಬಿಕೆನ ಉಳಿಸ್ಕೊಂತೀವಿ. ಇನ್ನ ಅಣ್ಣನ ತರನೇ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ ಅಣ್ಣ ಯಾವತ್ತೋ ಒಂದ್ ದಿವಸ ಪ್ರೌಡ್ ಫೀಲ್ ಆಗ್ಬೇಕು, ಇಲ್ಲಪ್ಪ ಅವತ್ತ ಹುಡುಗರಿಗೆ ಸಪೋರ್ಟ್ ಮಾಡದೆ ಇವತ್ತು ಒಳ್ಳೆ ಸಿನಿಮಾ ಮಾಡ್ತಾವ್ರೆ ಅಂತ ಅನ್ಸ್ಕೊಂತೀವಿ ಅಣ್ಣ. Thank you so much ಅಣ್ಣ, ಇನ್ನೇನು ಹೇಳಕ್ಕಾಗಲ್ಲ.
ಯಶ್ ಸರ್ ಏನಾದ್ರು ಬಂದು ಸಿನಿಮಾ ನೋಡೋ ಪ್ಲಾನ್ಸ್?
ಅಂದ್ರೆ ಅದ್ರಲ್ಲಿ ಒಂದೊಂದು
ಇಲ್ಲ ಮೇಡಮ್, ಅವ್ರು ಬಿಸಿ ಶೆಡ್ಯೂಲ್ ಎಲ್ಲ ಅದೇ ಹೇಳಿದ್ರು, ಐದೈದು ಲ್ಯಾಂಗ್ವೇಜ್ ಸಿನಿಮಾ ಕಾಣೋ ಕೆಲಸ ಜಾಸ್ತಿ ಇದೆ, ಬಟ್ ಆದಷ್ಟು ಬೇಗ ಕರ್ಸ್ಕೊಂತೀನಿ ಇಡೀ ಟೀಮ್ನ, ನಾನು ಮೀಟ್ ಮಾಡಿಸ್ತೀನಿ, ಮೀಟ್ ಅಂತೂ ಮಾಡ್ತೀನಿ. ಇದು ಕೆಲಸಗಳು ಮುಗ್ದೋಗ್ಲಿ, ಫ್ರೀ ಆಗಿದ ತಕ್ಷಣ ಸಿಗೋಣ ಅಂತ ಹೇಳಿದ್ದಾರೆ. 100% ಕರ್ಸ್ಕೊಂತಾರೆ. ಸಾರ್ ಒಂದು ಪೋಸ್ಟ್ ಹಾಕಿದ್ರೆ ನೀವು ಅರ್ಥ ಮಾಡ್ಕೋಬೇಕು ಸರ್ ನಮ್ಮ ಟೀಮ್ ಮೇಲೆ ಎಷ್ಟು ಅಭಿಮಾನ ಇದೆ ಅಂತ. 100% ಕರ್ಸ್ಕೊಂತಾರೆ. ಅಷ್ಟೊತ್ತಿಗೆ ಸಿನಿಮಾ ಗೆದ್ದಿದ್ರೆ ನಮಗೂ ಹೋಗೋದಕ್ಕೆ ಒಂದು ಮುಖ ಇರುತ್ತೆ ಹೇಳೋದಕ್ಕೆ, ಅಣ್ಣ ನೀವು ಸಪೋರ್ಟ್ ಮಾಡಿದಕ್ಕೆ ಒಂದು ಸಿನಿಮಾ ಗೆಲ್ಸ್ಕೊಂಡು ಅಣ್ಣ ಅಂತ. ಸೊ ಮತ್ತೆ ಹೇಳ್ತೀನಿ ಅಣ್ಣ, thank you so much ಅಣ್ಣ. ಇವತ್ತು ನೀವು ಒಂದೇ ಒಂದು ಸ್ಟೋರಿ ಹಾಕಿದ್ರಿಂದ ನಿನ್ನೆಯಿಂದ ಸಿನಿಮಾ ರೇಂಜಸ್ ಚೇಂಜ್ ಆಗಿದೆ, ಬುಕಿಂಗ್ಸ್ ಆಗ್ತಾ ಇದ್ದಾವೆ. ಈ ಹೊಸಬ್ರು ಸಿನಿಮಾಗೆ ಎಲ್ಲ ಶೋಸಲ್ಲೂ ಒಂದು 20-30 ಟಿಕೆಟ್ಸು ಆರ್ಗಾನಿಕ್ ಆಗಿ ಬುಕ್ ಆಗ್ತಾ ಇದೆ. ತುಂಬಾ thanks ಅಣ್ಣ.
ಯಾಕೆ ಈ ಒಂದು ಸಿನಿಮಾ ನೋಡ್ಬೇಕಂತ ಹೇಳ್ತೀರಾ?
ಒಂದು ಕಾಮಿಡಿ ಎಂಟರ್ಟೈನರ್ ಮೇಯ್ನ್ ಇರೋದೇ ಸಿನಿಮಾ. 2.5 ಗಂಟೆ ಸಿನಿಮಾ ನೀವು ಒಂದು 1-1.5 ಗಂಟೆ ಸಿನಿಮಾ ನಗ್ತಾನೆ ಇರ್ತೀರಾ. ಆದ್ರೆ ಜೊತೆಗೆ ಒಂದು ಸಣ್ಣ ಪುಟ್ಟ ತಂದೆ ಮಗನ ಬಾಂಧವ್ಯ, ಪೇರೆಂಟ್ಸ್ ಒಂದು ರಿಲೇಶನ್ಶಿಪ್ ಅದೆಲ್ಲ ಬೇಸ್ ಮಾಡಿ ಒಂದು ಚಿಕ್ಕ ಕತೆ ಮಾಡಿ ಕಾಮಿಡಿ ಸಿನಿಮಾ ಮಾಡಿದೀವಿ. ದಯವಿಟ್ಟು ನೀವು ಒಂದು ಸ್ಟ್ರೆಸ್ ಬಸ್ಟರ್ಗೋಸ್ಕರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಅಮೃತಾಂಜನಿಗೆ ಬನ್ನಿ.
ಓಕೆ, ಇವಾಗ ಪ್ರೀತಿ ಮಾಡೋರ್ಗೆ ಅದು ಈ ಸಿನಿಮಾ ಎಷ್ಟು ಆಪ್ಟ್ ಆಗತ್ತೆ?
ಅದೇ ಈಗಿನ ಕಾಲೇಜ್ ಸ್ಟೂಡೆಂಟ್ಸ್ಗೆ ಹೆಂಗೆ ಅದೆಲ್ಲ ಬೇಸ್ ಮಾಡಿ ಮಾಡಿದೀವಿ. ಸೊ ಅವ್ರಿಗೆ ಗೊತ್ತಾಗುತ್ತೆ, ಅವ್ರ ಸಿನಿಮಾಗೆ ಬಂದ್ರೆ ಡೆಫಿನೆಟ್ಲಿ ಅವ್ರಿಗೆ ಗೊತ್ತಾಗುತ್ತೆ ಅವ್ರು ಏನ್ ತಪ್ಪು ಮಾಡ್ತಾ ಇದ್ದಾರೆ, ಏನ್ ಸರಿ ಮಾಡ್ತಾ ಇದ್ದಾರೆ ಅಂತ. ನಮ್ಮ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ.
Thank you sir, ಒಳ್ಳೇದಾಗಲಿ.
Thank you, thank you so much. ಮೀಡಿಯಾದವ್ರು ದಯವಿಟ್ಟು ಸಪೋರ್ಟ್ ಮಾಡ್ಕೊಡಿ. Thank you.
ಇವಾಗ ಬೆಳ್ಳಿ ಪರದೆ ಮೇಲೆ ನಾವೆಲ್ಲರೂ ಬಂದಿದ್ದೀವಿ. ದಯವಿಟ್ಟು ಹೊಸ ಕಲಾವಿದರಿಗೆ, ಹೊಸ ಪ್ರತಿಭೆಗಳಿಗೆ ನೀವು ಸಪೋರ್ಟ್ ಮಾಡದೆ ಇನ್ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೀವು ನೋಡೋದ್ರಿಂದ ಇನ್ನಷ್ಟು ಶೋಸ್ ಜಾಸ್ತಿ ಆಗುತ್ತೆ. ನಮ್ಮಂಥ ಹೊಸ ಆರ್ಟಿಸ್ಟ್ಗಳಿಗೆ ಒಂದು ಲೈಫ್ ಸಿಗುತ್ತೆ ಅಂತ ಹೇಳ್ಬೋದು. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ತೀನಿ. Thank you.
ಎಲ್ಲ ಚೆನ್ನಾಗಿದೆ ಸರ್.
ನಕ್ಕುದ್ರಾ?
ಹಾಂ, ನಗ್ತಾವ ಮೇಡಮ್.
ಸೂಪರ್ ಸೂಪರ್, ಫುಲ್ ಇಷ್ಟ ಆಯ್ತು.
ಅದು ಲಾಸ್ಟ್ ಸೀನ್ ಇಷ್ಟ ಆಯ್ತು. Last scene.
Last scene ಇಷ್ಟ ಆಯ್ತಾ?
ಸೇಮ್ ಲಾಸ್ಟ್ ಸೀನ್, ಅಪ್ಪ ಅಮ್ಮನ ವ್ಯಾಲ್ಯೂ ಗೊತ್ತಾಯ್ತು ಏನು ಅಂತ.
ಖುಷಿ ಪಟ್ಟು ನೀವು ಎಂಜಾಯ್ ಮಾಡಿದ್ರಾ?
ತುಂಬಾ ಎಂಜಾಯ್ ಮಾಡಿದೆ.
ಸಿನಿಮಾ ಚೆನ್ನಾಗಿತ್ತು. ನಾವು ಇದೇನ್ ಫುಲ್ಲು ಕಾಮಿಡಿ ತರಾನೇ ಇದೆ ಅನ್ಕೊಂಡ್ವಿ. ಆಮೇಲೆ ಮಿಡಲ್ ಎಲ್ಲ ಎಮೋಷನಲ್ ಸೀನ್ಸ್ ಬಂತು. ತುಂಬಾ ಅವರು ರಿವೆಂಜ್ ತೀರ್ಸ್ಕೊಂಡಿದ್ದು ತುಂಬಾ ಇಷ್ಟ.
ಅದೇ ರಿವೆಂಜ್ ತೀರ್ಸ್ಕೊಂಡಿದ್ದೆ ತುಂಬಾ ಇಷ್ಟ ಆಯ್ತು. ಲಾಸ್ಟ್ ಸೀನ್ ಚೆನ್ನಾಗಿದೆ.
ಕ್ಲಾಸ್ ಬಂಕ್ ಮಾಡಿ ಎಂಜಾಯ್ ಮಾಡಿದ್ರಾ?
ಚೆನ್ನಾಗಿತ್ತು ಆದ್ರೂ.
ಚೆನ್ನಾಗಿತ್ತು, ಸಕ್ಕತ್ತಾಗಿ.
ಏನ್ ಸಖತ್ತಾಗಿತ್ತು?
ಫಿಲಮ್ಸ್.
ಏನೇನ್ ಇಷ್ಟ ಆಯ್ತು ಹೇಳಿ?
ತಂದೆ ತಾಯಿಗೆ ಯಾರು ಮೋಸ ಮಾಡಬಾರ್ದು ಅನ್ನೋದೈತೆ ಫಿಲಮ್ ಅಲ್ಲಿ, ಅದು ಸಖತ್.
ಚೆನ್ನಾಗಿತ್ತು, ಎಂಡಿಂಗ್ ಪಾರ್ಟ್ ಚೆನ್ನಾಗಿತ್ತು.